ನಾಳೆ ನಡ್ತಕ್ಕಂಥ ನಮ್ಮ ಹಣಬರ ಸಮಾಜದ ಸಮಾವೇಶ ಚಿಕ್ಕೋಡಿಯಲ್ಲಿ ಏನು ಹಮ್ಮಿಕೊಂಡಿದ್ದೀವಿ, ಅದು ಈಗ ನಮ್ಮ ಕರ್ನಾಟಕದ ಉತ್ತರ ಭಾಗಿನಲ್ಲಿ ಇದೇ ಪ್ರಪ್ರಥಮ ಬಾರಿಗೆ ಇಷ್ಟು ದೊಡ್ಡ ಸಮಾವೇಶವನ್ನು ಹಮ್ಮಿಕೊಂಡಿದ್ದೀವಿ. ಅದು ನಮ್ಮ ಸಮಾಜದ ಕಾರ್ಯ ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸರು ಮತ್ತು ಡಿ ಸಿ ಎಂ ಸರು ಮತ್ತು ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರು ಎಲ್ಲ ಮತ್ತು ನಮ್ಮ ಎಲ್ಲ M L A, M M P, M L ಸಿಗಳು ಎಲ್ಲರೂ ಆಗಮಿಸ್ತಿದ್ದಾರೆ. ಆದ ಕಾರಣ ಈ ಒಂದು ನಮ್ಮ ಸಮಾವೇಶಕ್ಕೆ ಆಗಮಿಸಿದಂಥ ಆಗಮಿಸ್ತಿರುವ ಎಲ್ಲ ಕಾರ್ಯಕರ್ತರಿಗೂ ಮತ್ತು ನಮ್ಮ ಬೆಳಗಾವಿ ಜಿಲ್ಲಾ ಎಲ್ಲ ನಮ್ಮ ಸಮಾಜದ ಮುಖಂಡರು, ಜನರಿಗೂ ಕೂಡ ಮತ್ತು ನಮ್ಮ ಸಮಾಜಕ್ಕೆ ಈ ಕಾರ್ಯಕ್ರಮ ಒಂದು ಯಶಸ್ವಿ ಮಾಡಿಕೊಳ್ಳಲಿಕ್ಕೆ ನಮಗೆ ಏನು ಒಂದು ಆ, ತಡೆ ಲೀಡರ್ಸ್ ಏನಿದಾರಲ್ಲ, ನಮ್ಮ ಜಾರಕಿಹೊಳಿ ಸಾಹೇಬರಾಗಲಿ, ನಮ್ಮ ಡಿ ಟಿ ಶ್ರೀನಿವಾಸ್ ಸರು ಮತ್ತು ನಮ್ಮ ಪೂರ್ಣಿಮಾ ಅವರು ಎರಡು ಮೂರು ದಿವಸವಾಗಿ ಇಲ್ಲಿ ಹಗಲಿರುಳು ದುಡಿದು ಈ ಕಾರ್ಯಕ್ರಮಕ್ಕೆ ಎಷ್ಟು ಶ್ರಮಿಸ್ತಾ ಇದ್ದಾರೆ. ಅವ್ರಿಗೆ ಅವರಿಗೆ ಎಲ್ಲ ಆ, ಈ ಕಾರ್ಯಕ್ರಮ ಯಶಸ್ವಿಯಾಗಿ ಅವರಿಗೆ ಎಲ್ಲ ಇದನ್ನು ಯಶಸ್ವಿಯಾಗಿ ಮಾಡಿಕೊಡ್ಬೇಕು. ಅವ್ರ ದುಡ್ತಿಗೆಯಾಗಿ ಏನು ದುಡ್ದಿದಾರ, ಅವ್ರ ಶ್ರಮಕ್ಕೆ ಫಲ ಸಿಗ್ಬೇಕಂತೇಳಿ ನಾವೆಲ್ಲ ಸಮಾಜದವರಲ್ಲಿ ಒಂದು ಕಳಕಳಿ ವಿನಂತಿ ಕೇಳ್ಕೊಳ್ತೀನಿ. ನಮ್ಮ ಬೆಳಗಾವಿ ಡಿಸ್ಟಿಕ್ ನಮ್ಮ ಹಣಬರ್ ಸಮಾಜದ ಬಂಧುಗಳಲ್ಲಿ, ಅಕ್ಕ ತಂಗಿಯರಲ್ಲಿ, ಅಣ್ಣ ತಮ್ಮಂದಿರಲ್ಲಿ, ತಾಯಂದಿರಲ್ಲಿ, ತಂದೆಯರಲ್ಲಿ, ನಮ್ಮ ಯಂಗ್ಸ್ಟರ್ ಹುಡುಗರಲ್ಲಿ ನಾಳೆ ನಾನು ಮನವಿ ಮಾಡ್ಕೊಳ್ಳೋದು ಒಂದೇ ಅಂದರೆ, ಅವರು ಬೆಂಗಳೂರಿಂದ ಬಂದು ಇಲ್ಲಿ ನಿಂತು ನಮ್ಮ ಈ ಭಾಗದ ಹಣಬರ ಸಮಾಜ ಎಷ್ಟಿದೆ, ಸಮಾಜ ಬದ್ಧ ಕಳಕಳಿಯಿಂದ ಈ ದೊಡ್ಡ ಫಂಕ್ಷನನ್ನು ಮಾಡಿ ಸಿ ಎಮ್ಮನ್ನು ಕರೆತಂದಿದ್ದಾರೆ. ಅದಕ್ಕೆ ನಾವು ಈ ಭಾಗದ ಎಲ್ಲ ಬೆಳಗಾವಿ ಜಿಲ್ಲಾ ಹಣಬರದ ಎಲ್ಲ ನಮ್ಮ ಜನರು ಕೂಡಿ ಈ ಸಮಾವೇಶಕ್ಕೆ ಎಲ್ಲರೂ ನೀವು ಮನೆಯನ್ನು ನಾಳೆ ಒಂದು ದಿವಸ ಬದಿಗಿಟ್ಟು, ಮನೆ ಕೆಲಸವನ್ನು ಬದಿಗಿಟ್ಟು ಈ ಸಮಾವೇಶಕ್ಕೆ ಬಂದು ಈ ಸಮಾವೇಶವನ್ನು ಯಶಸ್ವಿ ಮಾಡಿಕೊಳ್ಳುವಂತೆ ಎಲ್ಲ ನಮ್ಮ ಸಮಾಜದ ಬಾಂಧವರಲ್ಲಿ ಮತ್ತು ಈ ಪ್ರಮುಖರಲ್ಲಿ, ಮುಖಂಡರಲ್ಲಿ ನಾನು ಮನವಿ ಮಾಡಿಕೊಂಡು ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.